ಚನ್ನಪಟ್ಟಣ ತಾಲೂಕಿನ ಸೀಬನಹಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಸೀಬನಹಳ್ಳಿ ಪಿ ಸ್ವಾಮಿ ಅವರ ಬನದ ಸಿರಿ ಸೇಡಿನ ಸರ್ಪ ಕೃತಿಗಳ ಬಿಡುಗಡೆ ಸಮಾರಂಭದಲ್ಲಿ ಬನದ ಸಿರಿ ಪುಸ್ತಕ ಬಿಡುಗಡೆ ಮಾಡಿದರು. ಜಾನಪದ ವಿದ್ವಾಂಸ ಡಾಕ್ಟರ್ ಚಕ್ಕೆರೆ ಶಿವಶಂಕರ್ ಮಾತನಾಡಿ, ಮನುಷ್ಯ ಪ್ರಸ್ತುತ ವರ್ತಮಾನದಲ್ಲಿ ಹಣಕ್ಕೆ ಚಿನ್ನಕ್ಕೆ ಆಸೆ ಬಿದ್ದು ಹೆತ್ತ ತಂದೆ ತಾಯಿಯನ್ನು ನೋಡಿಕೊಳ್ಳದೆ ಮೃಗದಂತೆ ವರ್ತಿಸುತ್ತಿದ್ದಾನೆ. ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಹುದುಗಿರುವ ಜಾನಪದ ಸೊಗಡನ್ನ ತಮ್ಮ ಕಥಾ ಸಂಕಲನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿನ ಮೂಡಲಪಾಯ, ಸಾಮಗಾನದಂತಹ ಕಲೆಗಳು ಬೆಳಕಿಗೆ ಬರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಅವುಗಳೆಲ್ಲವನ್ನ ಪರಿಚಯ ಮಾಡಿಸುವ ಕೆಲಸವಾಗಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿದ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಮಾತನಾಡಿ, ಜನಮಾನಸ ತಲುಪುವಂತಹ ಕೃತಿಗಳು ಇಂದಿನ ದಿನಗಳಲ್ಲಿ ರಚನೆಯಾಗಬೇಕಿದೆ. ರಂಗಭೂಮಿ ಕಲಾವಿದರು ಆಗಿರುವ ಸ್ವಾಮಿ ಅವರು ತಮ್ಮ ಅಪಾರ ಅನುಭವವನ್ನು ಪುಸ್ತಕ ರೂಪದಲ್ಲಿ ಹೊರತಂದಿದ್ದಾರೆ. ಗ್ರಾಮೀಣ ಸೊಗಡು ಪುಸ್ತಕದಲ್ಲಿ ಮೇಳೈಸಿದೆ. ಯುವ ಪೀಳಿಗೆ ಸಾಹಿತ್ಯದ ಕಡೆಗೆ ಆಸಕ್ತರಾಗುವಂತೆ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ರಂಗಭೂಮಿ ಕಲಾವಿದರನ್ನ ಪ್ರೋತ್ಸಾಹಿಸುವ ಕೆಲಸವಾಗಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಂತಹ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಟಿ ನಾಗೇಶ್ ಮಾತನಾಡಿ, ಗ್ರಾಮೀಣ ಪ್ರತಿಭೆಗಳು ಹೊರಬರಬೇಕಾದರೆ ಗ್ರಾಮೀಣ ಭಾಗಗಳಲ್ಲಿ ಸಾಹಿತ್ಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವುದರ ಮೂಲಕ ಸಾಹಿತ್ಯಾಸಕ್ತರನ್ನ ಸೆಳೆಯುವ ಕೆಲಸವಾಗಬೇಕಿದೆ. ಆ ಕೆಲಸವನ್ನ ಸಾಹಿತ್ಯ ಪರಿಷತ್ ಮಾಡಿಕೊಂಡು ಬರುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಎಂ ಕೆಂಪೇಗೌಡ ಮತ್ತು ರೇಖಾ ಅವರನ್ನ ಸನ್ಮಾನಿಸಲಾಯಿತು. ಕೃತಿಕಾರ ಸೀಬನಹಳ್ಳಿ ಪಿ ಸ್ವಾಮಿ, ಸಾಹಿತಿಗಳಾದ ವಿಜಯ್ ರಾಂಪುರ, ಶ್ರೀನಿವಾಸ್ ರಾಂಪುರ, ಮಂಜೇಶ್ ಬಾಬು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಾನಪದ ತಜ್ಞ ಡಾಕ್ಟರ್ ಎಂ ಬೈರೇಗೌಡ, ಹೋರಾಟಗಾರ ನಾಗವಾರ ಶಂಭುಗೌಡ, ಪ್ರಾಂಶುಪಾಲ ಇಂದ್ರಕುಮಾರ್, ಕಲಾವಿದರಾದ ಅಬ್ಬೂರು ಆನಂದ್, ಶಿವನಂಜೇಗೌಡ, ಚಕ್ಕೆರೆ ರಾಜು, ಪುಟ್ಟಸ್ವಾಮಿ, ಎಲ್ಲೇಗೌಡ ಮುಂತಾದವರು ಹಾಜರಿದ್ದರು.
ಮೂವತ್ತಾರು ನಾಟಕಗಳನ್ನು ಇದೇ ಊರಿನಲ್ಲಿ ನಾನು ಆಡಿಸಿದ್ದೀನಿ. ಸುಮಾರು ನೂರಕ್ಕೂ ಹೆಚ್ಚು ಕಲಾವಿದರನ್ನ ನಾನು ಈ ಊರಲ್ಲಿ ತಯಾರು ಮಾಡಿದ್ದೀನಿ. ಹಾಗಾಗಿ ಆ ಕಲಾವಿದರಿಗೆ ನನ್ನ ಶರಣು. ಮುಂದೆನೂ ಕೂಡ ನನ್ನ ನಾಟಕನ ಯಶಸ್ವಿ ಮಾಡಲಿ. ದೇವರಹಳ್ಳಿ ಕಲಾವಿದರು, ಮುಟ್ನಳ್ಳಿ ಕಲಾವಿದರು, ಕೆ ಎಂ ದೊಡ್ಡಿ ಕಲಾವಿದರು, ಚಾಮನಹಳ್ಳಿ ಕಲಾವಿದರು ಎಲ್ಲರೂ ನಿಮ್ಮೆಲ್ಲರ ಕೃಪೆ ನನ್ನ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಆರೈಕೆ ಇರಲಿ ಅಂತ ಕೇಳ್ಕೊತೀನಿ. ಈಗ ಕಾರ್ಯಕ್ರಮಕ್ಕೆ ತುಂಬ ವೇಳೆ ಆದ್ರಿಂದ ಹೆಚ್ಚಿಗೆ ಮಾತಾಡೋಕೆ ಅವಕಾಶ ಇಲ್ಲ. ನನ್ನ ಬಗ್ಗೆ ಎಲ್ಲರಿಗೂ ಗೊತ್ತು. ನಮ್ಮ ಶಂಭುಗೌಡರು ಬಂದವರೇ ಅವರು. ನಾನು ಹೇಳ್ತಾ ಇರ್ತೀನಿ ಅವ್ರಿಗೆ, ಎರಡನೇ ಸಿಂಗ್ಲಿಂ ನಾಗರಾಜ್ ಅವರು ಅಂತ. ನಮ್ಮ ತಾಲೂಕಿನಲ್ಲಿ ಸಿಂಗ್ಲಿಂ ನಾಗರಾಜ್ ಅವರು ಅಂತ ಸರಳ ವ್ಯಕ್ತಿ ತೀರ್ಕೊಂಡ್ರು. ಅವರ ನಂತರ ಅವರ ಸ್ಥಾನ ತುಂಬೋರು ನೀವೇ ಶಂಭುಗೌಡ್ರಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ. ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯರು, ನನ್ನ ಪುಸ್ತಕನ ಬಿಡುಗಡೆ ಮಾಡಿ ಪರಿಚಯ ಮಾಡಿಕೊಟ್ಟವರು, ನಮ್ಮ ನಾಗೇಶ್ ಅವರ ಅಧ್ಯಕ್ಷತೆ ವಹಿಸಿರುವಂಥವರು, ಉದ್ಘಾಟನೆ ಮಾಡಿದಂಥ ನಮ್ಮ ಗುರುಗಳಾದ ಪ್ರದೀಪ್ ಕುಮಾರ್ ಹೆಬ್ರಿಯವರು, ಆತ್ಮೀಯ ಮಿತ್ರರಾದ ವಿಜಯರಾಂಪುರ ಅವರು, ನಮ್ಮ ರಂಗಭೂಮಿ ಒಡನಾಡಿಗಳಾದಂಥ ಕೆಂಪೇಗೌಡರು, ನನ್ನ ಶಿಷ್ಯೆ ರೇಖಾ ಅವರು, ನಮ್ಮ ಒಡನಾಡಿಗಳಾದಂಥ ಶ್ರೀನಿವಾಸ ರಾಂಪುರ ಅವರು, ಹೆಚ್ಚಾಗಿ ನನ್ನೆಲ್ಲ ಕಾರ್ಯಕ್ರಮ ನಿರೂಪಣೆ ಮಾಡುವಂಥ ವಚನಕಾರರಂಥ ಮಂಜೇಶ್ ಬಾಬು ಅವರು, ಈ ನಾಡಿನ ಖ್ಯಾತ ಸುಗಮ ಸಂಗೀತ ಗಾಯಕರಾದಂಥ ಲೋಕೇಶ್ ಅವರು, ಅವ್ರ ಮಗಳು ಡಾಕ್ಟರ್
ನಿಷಾದ.
ನಿಷಾದ ನಿಷಾದ ಅವರು.